ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ತೀವ್ರ ಬಿರುಗಾಳಿಯಿಂದ ನೊಂದಿರುವ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಿ ಬರ ಪರಿಹಾರವನ್ನು ವೈಜ್ಞಾನಿಕವಾಗಿ ಎಲ್ಲರಿಗೂ ಹಂಚಿ ಹಾಲಿಗೆ ಹತ್ತು ರೂಪಾಯಿ ಪ್ರೋತ್ಸಾಹ ಧನ ನೀಡಿ ಕಬ್ಬಿನ ಬಾಕಿ ಕಳೆದ ವರ್ಷದ ಕಬ್ಬಿನ ಬಾಕಿ ಪ್ರತಿ ಟನ್ನಿಗೆ ನೂರ ಐವತ್ತು ರೂಪಾಯಿನಂತೆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಬಾಕಿಯನ್ನ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ ಕೊಡಿಸಿ ಅಕ್ರಮ ಸಕ್ರಮ ಯೋಜನೆಯನ್ನ ಮರುಜಾರಿ ಮಾಡಬೇಕು ಅಂತ ಒತ್ತಾಯಿಸಿ ಹೆದ್ದಾರಿ ತಡೆ ಚಳುವಳಿಯನ್ನು ನಡೆಸಲಾಯಿತು. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮೈಸೂರು ಚಾಮರಾಜನಗರ ಜಿಲ್ಲಾ ಘಟಕ ಟಿ.ನರಸೀಪುರ ಮೈಸೂರು ಮುಖ್ಯ ರಸ್ತೆಗೆ ಬಿಂದಿಗೆ ಫ್ಯಾಕ್ಟರಿ ಬಳಿ ಸರ್ಕಾರವನ್ನು ಎಚ್ಚರಿಸಲು ಕೇವಲ ಹದಿನೈದು ನಿಮಿಷಗಳ ರಸ್ತೆ ತಡೆ ನಡೆಸಿದರು.
ಪ್ಯಾಕೇಜು ಬರ ಪರಿಹಾರವನ್ನು ಇನ್ನು ಇಪ್ಪತ್ತು ಹದಿನೈದು ದಿನದೊಳಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ನಿರಂತರ ಹೋರಾಟವನ್ನ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಮ್ಮಿಕೊಳ್ತದೆ. ಯಾವುದೇ ಮಂತ್ರಿ ಎಂ ಎಲ್ ಎಗಳ
ಈ ಸಂದರ್ಭದಲ್ಲಿ ರೈತ ಮುಖಂಡ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಮಾತನಾಡಿ, ರಾಜ್ಯ ಸರ್ಕಾರ ರೈತರ ಹಿತ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಈ ಭಾಗದ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ನಿಜಕ್ಕೂ ರೈತರ ಮಕ್ಕಳಾಗಿದ್ರೆ, ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ ಈಗಾಗಲೇ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕಿತ್ತು ಎಂದರು. ವಿದ್ಯುತ್ ಸಚಿವ ಕೈಗೆ ಸಿಗಲ್ಲ, ಸಕ್ಕರೆ ಸಚಿವ ಸೊರಗಿರಬೇಕು, ಕೃಷಿ ಸಚಿವ ಇಲ್ಲವೇ ಇಲ್ಲ ಅಂತ ಏಕವಚನದಲ್ಲಿ ಅವರ ಕಾರ್ಯವೈಖರಿ ಬಗ್ಗೆ ಗುಡುಗಿದ್ರು. ವೈಜ್ಞಾನಿಕ ಬೆಲೆ ನೀಡಿದ್ರೆ ನಾವ್ಯಾರೂ ರಸ್ತೆಗೆ ಇಳಿಯೋದಿಲ್ಲ ಎನ್ನುವಂತಹ ವಿಚಾರವನ್ನ ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪಿಸಿದ್ರು. ರೈತರ ಹೆಸರಲ್ಲಿ ರೈತರ ಮುಖವಾಡ ಹಾಕೊಂಡು ವೈಯಕ್ತಿಕ ಬದುಕು ಸಾಗಿಸಲು ನಿಮ್ಮ ಗ್ರಾಮಗಳಿಗೆ ಬರ್ತಾರೆ, ಇವರು ರಾಜಕೀಯ ಪಕ್ಷಗಳ ಬುಕ್ಕಿಗಳು, ಇಂಥವರಿಂದ ಎಚ್ಚರಿಕೆಯಿಂದ ಇರಬೇಕು ಅಂತ ರೈತರಿಗೆ ಮನವಿ ಮಾಡಿದ್ರು.
ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿನಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೆಳೆ ನಷ್ಟ ಆಗಿರ್ತಕ್ಕಂಥ ರೈತರಿಗೆ ವೈಜ್ಞಾನಿಕವಾದಂಥ ಬರ ಪರಿಹಾರವನ್ನು ನೀಡಬೇಕು, ಮತ್ತೆ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಕೊಡಬೇಕು ಸರ್ಕಾರ ಅಂತೇಳಿ ಸುಮಾರು ಮೈಸೂರು ಚಾಮರಾಜನಗರ ಜಿಲ್ಲೆಯ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ನಿರಂತರ ಚಳುವಳಿಯನ್ನು ಮಾಡ್ಕೊಂಡು ಇವತ್ತು ನರಸೀಪುರದಲ್ಲಿ ಮಾಡ್ತಾ ಇದೀವಿ ಬಂಧುಗಳೇ. ಇವತ್ತು ಸರ್ಕಾರ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಕೊಡಲಿಕ್ಕೆ ಯಾವುದೇ ಒಬ್ಬ ಮಂತ್ರಿ, ಎಂ ಎಲ್ ಎ, ಸರ್ಕಾರ ಅಧಿಕಾರಿಗಳು ಕೂಡ, ಜಿಲ್ಲಾ ಮಂತ್ರಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಒಂದು ವೈಜ್ಞಾನಿಕ ವರದಿಯನ್ನು ತಯಾರು ಮಾಡಿ ಎರಡು ಲಕ್ಷ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಬಾಳೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಂದು ಎಕರೆಯನ್ನು ಬೆಳೀಲಿಕ್ಕೆ ಸುಮಾರು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಖರ್ಚಾಗ್ತದೆ. ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿದ್ರು ಕೂಡ ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ತೀವ್ರ ಸಂಕಷ್ಟದಲ್ಲಿದ್ದೀವಿ. ಅವರಿಗೆ ಒಂದು ದ್ರಾಕ್ಷಿ ಬೆಳೆಗಾರರು ಕೊಟ್ಟಂತ ವಿಶೇಷ ಪ್ಯಾಕೇಜ್ ಅನ್ನ ಈ ಭಾಗದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನಿಜಕ್ಕೂ ರೈತರ ಮಕ್ಕಳಾಗಿದ್ರೆ, ರೈತರು ಬರುವ ಕೆಲಸ ಮಾಡ್ತಿದ್ರೆ ಬಾಳೆ ಬೆಳೆಗಾರರಿಗೆ ಒಂದು ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕಾಗಿತ್ತು ಇಲ್ಲಿವರೆಗೆ.
ಚುನಾವಣಾ ನೀತಿ ಸಂಹಿತೆ ಇದೆ ಅಂತ ಒಂದ್ ಕಡೆ ಹೇಳ್ತಾರೆ ಅಧಿಕಾರಿಗಳು. ಬಾಳೆ ಬೆಳೆಗಾರರಿಗೆ ಗಾಳಿ ಬೀಸುವಾಗ, ಮಳೆ ಬರುವಾಗ ಬಾಳೆ ಬೆಳೆದಿರ್ತಕ್ಕಂಥ ರೈತನಿಗೆ ರೈತ ಹೋಗಿ ತೋಟದಲ್ಲಿ ನೋಡಪ್ಪ ಈಗ ಚುನಾವಣೆ ನೀತಿ ಸಂಹಿತೆ ಇದೆ, ನನಗೆ ನಷ್ಟವಾದ್ರೆ ಸರ್ಕಾರ ಬೆಳೆ ಪರಿಹಾರ ಕೊಡಲ್ಲ ಅಂತೇಳಿ ಗಿಡಗಳಿಗೆ ಹೋಗಿ ಹೇಳಕ್ಕಾಗ್ತದಾ? ಹಾಗಂತೇಳಿ ಗಾಳಿ ನಾವು ಚುನಾವಣೆ ನೀತಿ ಸಂಹಿತೆ ಮುಗಿದ ಮೇಲೆ ಕೊಡ್ಸಕ್ಕಾಗ್ತದಾ? ನಾಚಿಕೆ ಆಗ್ಬೇಕು ಸರ್ಕಾರ ಮತ್ತು ಅಧಿಕಾರಿಗಳಿಗೆ. ನಿಜವಾಗೂ ರೈತರನ್ನ ತಿಂತಿದ್ರೆ ನೀವು ಮೊದಲು ಜಿಲ್ಲಾ ಮಂತ್ರಿಗಳು, ಸರ್ಕಾರ, ಚುನಾಯಿತ ಪ್ರತಿನಿಧಿಗಳು ಒಂದು ವಿಶೇಷ ತಾಂತ್ರಿಕ ವರದಿಯನ್ನ ತಯಾರು ಮಾಡಿ ವೈಜ್ಞಾನಿಕ ಪ್ಯಾಕೇಜ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಕರೆಂಟ್ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಅಕ್ರಮ ಸಕ್ರಮ ಯೋಜನೆಯನ್ನ ವಜಾ ಮಾಡಿ ಸರ್ಕಾರ ಸೋಲಾರ್ಗೆ ಹೋಗಿ ಸೋಲಾರ್ಗೆ ಹೋಗಿ ಏನಪ್ಪ ಯಾರಪ್ಪಂದಪ್ಪ ಸೋಲರು? ಸೋಲಾರ್ಗೆ ಹೋಗ್ಬೇಕಾದ್ರೆ ಏಳುವರೆ ಲಕ್ಷ ಖರ್ಚಾಯ್ತ ಮರ. ಮಂತ್ರಿ, ಆ ವಿದ್ಯುತ್ ಮಂತ್ರಿ ಕೈಗೆ ಸಿಕ್ಕಲ್ಲ. ಏನಾದ್ರು ಇಶ್ಯೂ ಬಂತು ಅಂತ ಹೇಳಿದ್ರೆ ಬಹಳ ದೊಡ್ಡದಾಗಿ ಟಿವಿಲಿ ಮಾಧ್ಯಮದಲ್ಲಿ ಬಂದು ಕಾಣಿಸ್ಕೊತಾರೆ. ರೈತರ ಪರವಾಗಿ ಚರ್ಚೆನೇ ಇಲ್ಲ. ರಾಜ್ಯದಲ್ಲಿ ಸಕ್ಕರೆ ಸಚಿವ ಸತ್ತೋಗಿರ್ಬೇಕು, ಬದುಕಿಲ್ಲ. ಕೃಷಿ ಸಚಿವ ಇನ್ನೂ ಇಲ್ಲ. ಇವತ್ತು ರೈತರಿಗೆ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ, ಈ ಭಾಗದಲ್ಲಿ ರೈತರು ಬರಬೇಕು. ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಸರ್ಕಾರವನ್ನು ಹಿಡಿತಲ್ಲಿಟ್ಕೊಂಡಿದ್ದೀರಿ. ನೀವು ರೈತರಿಗೆ ಹಣ ಕೊಡ್ಬೇಕಾಗಿತ್ತಲ್ಲ ನೂರ ಐವತ್ತು ರೂಪಾಯಿ, ಯಾಕೆ ಕೊಡಕ್ಕಾಗಿಲ್ಲ? ಅದನ್ನ ಕೇಳಲಿಕ್ಕೆ ಇವತ್ತು ರೈತರ ರಸ್ತೆ ಬಂದಿರತಕ್ಕಂಥದ್ದು. ಜೊತೆಗೆ ರೈತರ ಹಾಲ್ಗೆ ಇವತ್ತು ಬರ ಇದೆ, ತೀವ್ರ ಬರ ಇದೆ ಅಂತೇಳಿ ಎಲ್ಲ ಕಡೆ ಹೇಳ್ತಿದ್ರಿ. ಹಾಲು ಉತ್ಪಾದನೆ ಕಡಿಮೆ ಆಗಿದೆ ಅಂತ ಹೇಳ್ತೀರಿ. ಬಿಯರು ವಿಸ್ಕಿ ಬಾಟ್ಲಿಗಳಿಗೆ ರಾತ್ರೋರಾತ್ರಿ ದರ ಏರಿಕೆ, ರಾತ್ರೋರಾತ್ರಿ ದರ ಏರಿಕೆ. ಆದ್ರೆ ರೈತನ ಒಂದ್ ಲೀಟರ್ ಹಾಲಿಗೆ ಹತ್ತು ರೂಪಾಯಿ ಹೆಚ್ಚು ಮಾಡಿ ಅಂತ ಹೇಳಿದ್ರೆ ಯಾವನ ಒಬ್ಬ ಮಂತ್ರಿ ಎಂ ಎಲ್ ಎ ಸರ್ಕಾರ ಮಾತಾಡ್ತಾ ಇಲ್ಲ. ರೈತರ ಹೆಸರಲ್ಲಿ ನಿಮ್ ನಿಮ್ ಗ್ರಾಮಗಳಿಗೆ ಕೆಲವು ಜನ ಬರ್ತಾರೆ. ಇವರು ರಾಜಕೀಯ ಪಕ್ಷಗಳ ಮುಖ್ಯಗಳು, ರೈತರ ಮುಖವಾಡ ಹಾಕೊಂಡು ವೈಯಕ್ತಿಕ ಬದುಕು ಮಾಡೋರು. ಎಚ್ಚರಿಕೆಯಿಂದ ಇವತ್ತು ನಿಮ್ಮೆಲ್ಲರ ರಕ್ಷಣೆಗಾಗಿ ಅವರ ಮುಖವಾಡವನ್ನು ಕಳಚಲಿಕ್ಕೆ ಕರ್ನಾಟಕ ರಾಜ್ಯ ರೈತ ಕಬ್ಬು ಬೆಳೆಗಾರರ ಸಂಘ ಇವತ್ತು ಜಾರಿಗೆ ಬಂದಿದೆ. ಇವತ್ತು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ನೂರಾರು ರೈತ ಮುಖಂಡರು ರಸ್ತೆ ತಡೆ ಚಳುವಳಿಯಲ್ಲಿ ಭಾಗವಹಿಸಿದರು. ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ವಹಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಿದರು.